ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ darshan ಜೈಲು ಸೇರಿದ್ದಾರೆ. ಈ ಬಗ್ಗೆ ಸಾಕಷ್ಟು ಜನ ಕನ್ನಡ ಚಿತ್ರರಂಗದಲ್ಲಿ ರಿಯಾಕ್ಟ್ ಮಾಡಿದ್ದಾರೆ. ಯಾವುದೇ ಪರ ವಿರೋಧ ಇಲ್ಲದೆ ಅವರವರ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ಈಗ ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಕನ್ನಡ ಚಿತ್ರರಂಗದ ನಿರ್ದೇಶಕರಾದ AMR Ramesh ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತೀನಿ. ಸರ್, ಈ ಒಂದು ಪ್ರಕರಣ ಈಗಾಗಲೇ ಬಹಳಷ್ಟು ಜನ ರಿಯಾಕ್ಟ್ ಮಾಡ್ತಿದ್ದಾರೆ. ಯಾವುದೇ ಪರ ವಿರೋಧ ಇಲ್ಲದೆ ಅವರವರ ಅಭಿಪ್ರಾಯಗಳನ್ನು ತಿಳಿಸ್ತಾ ಇರುವಂಥದ್ದು. ಈ ಪ್ರಕರಣ ನಿಮ್ಮ ಗಮನಕ್ಕೆ ಬಂದ ತಕ್ಷಣ ಏನ್ ಅನ್ಕೊಂಡ್ರಿ? ಒಂಥರ ಶಾಕ್ ಆಯ್ತಾ? ಏನ್ ಹೇಳ್ತೀರಾ ಈ ಪ್ರಕರಣದ ಬಗ್ಗೆ?
ಇದು ನನಗೆ ಒಂದು ದೊಡ್ಡ ಸರ್ಪ್ರೈಸ್ ಆ್ಯಕ್ಚುಲಿ, ಈ ಥರ ಒಂದು ಇನ್ಸಿಡೆಂಟ್ ಆಗತ್ತಾ ಅಂತ. ಆಮೇಲೆ ಯೋಚನೆ ಮಾಡಿದೆ ನಾನು, ಇದು ಎಲ್ಲಿಂದ ಶುರು ಆಯಿತು, ಹೇಗೆ, ಈ ಅಂತ್ಯ ಇನ್ನೂ ಗೊತ್ತೇ ಇಲ್ಲ ಯಾರಿಗೂ. ಶುರು ಆಗಿದ್ದು ಮಾತ್ರ ಗೊತ್ತು. ಒಬ್ಬ ಹುಡುಗ ಒಂದು ಪರ್ಸ್ನಲ್ ಥಿಂಗ್ಸ್, ಅದು ವಿಜಯಲಕ್ಷ್ಮಿ ಅವ್ರಿಗೆ ಮತ್ತು ಪವಿತ್ರ ಗೌಡ ಅವ್ರ ಮಧ್ಯೆ ಇರುವಂಥದ್ದು, ಅವ್ರ ಫ್ಯಾಮಿಲಿ ಮ್ಯಾಟ್ರಸ್ ಅದು. ಅದನ್ನು ಇಟ್ಕೊಂಡು ಸೋಷಿಯಲ್ ಮೀಡಿಯಾಲಿ ಮತ್ತು ಅವ್ರಿಗೆ ಪರ್ಸ್ನಲ್ ಪೋಸ್ಟಿಂಗ್ಸ್ ಮಾಡಿದ್ದು, ಅದು ಅಲ್ಲಿಂದ ಶುರು ಆಗುತ್ತೆ ಇದು ಕತೆ. ಅದು ಶುರುವಾಗಿ ಅದು ಎಷ್ಟು ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಅದಾದಮೇಲೆ ಯಾರಿಗೆ ಇದಾಯಿತು ಅಂತ ಗೊತ್ತಿಲ್ಲ. ಅದಾದಮೇಲೆ ಒಂದು ಸಲ ಗೊತ್ತಾಯಿತು, ರಘು ಅನ್ನೋ ಹುಡುಗ ಅಲ್ಲಿಂದ ಕರ್ಕೊಂಬರ್ತಾನೆ ಅವನ್ನ ಅಂತ. ಅದು ಕರ್ಕೊಂಡ್ಬಂದು ಓಕೆ, ಅದೆಷ್ಟು ಸೀರಿಯಸ್ ಆಗಿತ್ತೋ ಗೊತ್ತಿಲ್ಲ. ಕರ್ಕೊಂಡು ಬಂದಮೇಲೆ ಒಂದೆರಡು ಕೆನ್ನೆಗೆ ಹೊಡೆದು, ಇವ್ರು ಸಿಕ್ಕಿದ್ರು ಸರಿ ಸಿಗದೇ ಇದ್ರು ಸರಿ, ಒಂದೆರಡು ಡೇಟ್ ಹೊಡೆದು, ಹೊಡೆಯೋದೇ ತಪ್ಪು, ಹೊಡೆಯೋದು ಕರ್ಕೊಂಬಂದಿದ್ದು ಅಲ್ಲೂ ತಪ್ಪು. ಸರಿ ಬಂದಾಯಿತು ಓಕೆ, ಯಾಕಂದರೆ ಅದು ಎಷ್ಟು ಸೀರಿಯಸ್ಸು, ಪೊಲೀಸವ್ರಿಗೆ ಹೇಳಿದ್ರೆ ಎಲ್ಲೂ ಹೊರಗಡೆ ಬರುತ್ತೆ, ಮೀಡಿಯಾ ಎಲ್ಲ ಬರುತ್ತೆ ಏನೋ, ಏನೇನು ಜಾಸ್ತಿ ಆಗುತ್ತೋ ಏನೋ ಅಂದ್ಕೊಂಡು ಅವರು ಹೆದರ್ತಾರೆ. ಒಂದೊಂದು ಸಲ ಆ ಥರ ರಿಯಾಕ್ಟ್ ಮಾಡಿಬಿಡ್ತೀವಿ ನಾವು ಗೊತ್ತಿಲ್ಲದೆ ನಮಗೆ, ಅಯ್ಯ ಅವ್ನಿಗೆ ಎರಡು ಕೊಡೋ ಅವನಿಗೆ ಅಂತ ಅಂದ್ಬಿಡ್ತೀವಿ. ಆಯಿತು ಅಂಥೇಳಿ ಆ ಥರ ಆದರೆ ಆಗಿ ಒಂದು ಕ್ಷಮಾಪಣೆ ಕೇಳಿಸಿ, ಕಾಲ್ಗೀರಿಗೆ ಬೀಳಿಸಿ, ತಪ್ಪಾಗಿದೆ ನಾನಿನ್ನು ಹಂಗೆ ಮಾಡಲ್ಲ ಅಂತ ಹೇಳಿ ಕಳಿಸೋವಂಥದ್ದು ನಡಿಬೇಕಾಯ್ತು. ಇಷ್ಟೇ ಇದಕ್ಕೆ ಸೀನು. ಅದಾದಮೇಲೆ ಏನಾರು ಮಾಡಿದರೆ ಡಿಲೀಟ್ ಮಾಡಿಸಿ, ಇನ್ಯಾವುದೇ ಕಾರಣಕ್ಕೂ ಮಾಡಿದ್ರೆ ಇನ್ನು ನಿನ್ನ ಜೈಲಿಗೆ ಹಾಕಿಸ್ತೀವಿ, ಕಂಪ್ಲೇಂಟ್ ಕೊಟ್ಟು ಜೈಲಿಗೆ ಹಾಕಿಸ್ತೀವಿ, ಇದು ಯಾವುದು ಡಿಲೀಟ್ ಮಾಡಲ್ಲ, ಹಂಗೆ ಇಟ್ಕೊಂಡು ನಿನಗೆ ಇಷ್ಟೇ ಆಗಬೇಕಾಗಿದ್ದಿದ್ದು, ಇಷ್ಟೇ ನಡಿಬೇಕಾಗಿದ್ದು, ಇಷ್ಟೇ ಮಾಡಬೇಕಾಗಿದ್ದು.
ಇಷ್ಟು ಮಾಡಬೇಕಿತ್ತು.
ಎಲ್ಲೋರ್ಗು ಹೊರ್ಟೋಯ್ತು ನೋಡಿ. ಅವ್ರನ್ನ ಕರ್ಕೊಂಡು ಬಂದು ಶೆಡ್ಡಲ್ಲಿ ಕೂಡಾಕಿ ಅವ್ರಿಗೆ ಆಮೇಲೆ ಈ 17 ಜನದಲ್ಲಿ ಯಾರು ಹೊಡೆದಿದ್ದಾರೆ ಅಂತ ಇನ್ನೂ ಸರಿಯಾಗಿ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಇದು ಗೊತ್ತಿದ್ದರೆ ಏನಾದರೂ ಅದು ಪೊಲೀಸವ್ರಿಗೆ ಮಾತ್ರ ಗೊತ್ತಿರುತ್ತೆ, ಚಾರ್ಜ್ ಶೀಟಲ್ಲಿ ಮಾತ್ರ ಗೊತ್ತಾಗುತ್ತೆ. ಅದಾದಮೇಲೆ ಜಡ್ಜ್ ಬಂದು ಕರೆಕ್ಟಾಗಿ ತೀರ್ಪು ಕೊಡ್ತಾರೆ. ನಮ್ಗೆ ಯಾರಿಗೂ ಏನು ಗೊತ್ತೇ ಇಲ್ಲ ಒಳಗಡೆ ಏನಾಗಿದೆ ಅಂತ. ಆಮೇಲೆ ಡಿಜಿಟಲ್ ಎವಿಡೆನ್ಸ್ ಎಷ್ಟು ಸಿಕ್ಕಿದೆ ಅಂತ ಗೊತ್ತಿಲ್ಲ. ನಾನು ನೋಡಿದ್ದು ಎರಡೇ ಕ್ಲಿಪ್ಪಿಂಗು, ಗಾಡಿ 3 ಗಂಟೆ ರಾತ್ರಿ ಹೋಗಿದ್ದು. ಇದೆಲ್ಲ ಎಲ್ಲಿಗೆ ಇಲ್ಲಿ ಮತ್ತೆ ಆ ಇನ್ಸಿಡೆಂಟ್ಗೆ ಬ್ಯಾಕಪ್ ಅಂತ ತೊಗೊಂಡ್ರೆ ಲೇಟ್ ನೈಟ್ ಪಾರ್ಟಿ ಸ್ಟಾರ್ಟ್ ಆಗುತ್ತೆ. ಲೇಟ್ ನೈಟ್ ಪಾರ್ಟೀಸಲ್ಲಿ ಇರ್ತೀರಾ ನೀವು, ಪಕ್ಕದಲ್ಲಿ ಯಾರೋ ಇರ್ತಾರೆ, ನಿಮ್ಮನ್ನು ಕೆಣಕ್ತಾ ಇರ್ತಾರೆ, ಅಣ್ಣ ನಾವು ಹಂಗಣ್ಣ, ನಾವು ಹಂಗೆ, ಏನು ಮಾಡೋದು ನಾವು ಕೊಡ್ಬೋದಣ್ಣ ಅಂದರೆ ಆ ಎಣ್ಣೆ ಏಟಲ್ಲಿ ಮತ್ತೆ ಬರ್ತಾರೆ. ಏನಾಗಿದೆ ಯಾರಿಗೆ ಗೊತ್ತು, ನಿಜವಾಗ್ಲೂ ಹೊಡೆದಿದ್ದಾರೋ ಏನೋ ಅಂತಲೂ ಇನ್ನೂ ಸರಿಯಾಗಿ ಗೊತ್ತಿಲ್ಲ, ನನಗಂತೂ 100% ಗೊತ್ತಿಲ್ಲ.
ಈಗ ಅದಾಯ್ತಾ, ಅವ್ರು ಬಂದು ಆ ಹುಡುಗ ತೀರೇ ಹೋದ್ನ. ಆ ಹುಡುಗ ತೀರೋಗಿದ್ದು ನೋಡಿ ಎಷ್ಟು ದೂರ ಅಂತ. ಈಗ ಅಪ್ಪ ಅಮ್ಮನಿಗೆ ಮದುವೆ ರೀಸೆಂಟಾಗಿ ಆಗಿದೆ, 5 ತಿಂಗಳು ಗರ್ಭಿಣಿ. ಈಗ ಆ ಹುಡುಗಿ ಕತೆ ಏನು, ಆ ಮಗು ಕತೆ ಏನು, ಅದಾಯ್ತಾ. ಅಲ್ಲಿಗೆ ಈಗ darshan ಒಳಗಡೆ ಹೋದರು. darshan ಹೋಗಿದ ತಕ್ಷಣ ಆ ಹುಡುಗ ಪಾಪ 15 ವರ್ಷದ ಹುಡುಗ ಮಗ, ಮತ್ತು ಅವ್ರ ವೈಫ್ ವಿಜಯಲಕ್ಷ್ಮಿ, ಅವ್ರಿಗೆ ಎಷ್ಟು ಕಷ್ಟ.
ಮಗ.
ಪವಿತ್ರ ಗೌಡ ಅವ್ರಿಗೆ ಒಂದು ಹೆಣ್ಮಗು, ಇವಾಗ ಆ ಹೆಣ್ಮಗು ಒಂದೇ ಆಗ್ಬಿಡುತ್ತೆ, ಅವ್ರಿಗೆ ಎಷ್ಟು ಕಷ್ಟ. ಇದೆಲ್ಲ ಆಗ್ತಿದ್ದಂಗೆ 17 ಜನ ಫ್ಯಾಮಿಲೀಸು, ಅಷ್ಟೂ ಜನ ತಂದೆ ತಾಯಿಗಳು, ಹೆಂಡ್ತಿದಿರು, ಮಕ್ಕಳುಗಳು, ಯಾರು ಮದುವೆ ಆಗಿ ಮಕ್ಕಳುಗಳಿದ್ರೆ ಅವ್ರದ್ದೆಲ್ಲ ನೋಡ್ಕೊಂಡು ಬಂದರೆ ಎಷ್ಟು ಜನ ಈ ತೊಂದರೆಯಲ್ಲಿ ಸಿಗಾಕೊಂಡ್ರು. ಅದಾದಮೇಲೆ ನಾನು ರೀಸೆಂಟಾಗಿ ಕೇಳಿದ್ದು, ಅದರಲ್ಲಿ ಯಾರೋ ಒಬ್ಬ ಹುಡುಗನ ತಂದೆ ತೀರೆ ಹೋಗ್ಬಿಟ್ರು ಅಂತೆ.
ಹೌದು,
ಈ ವಿಷಯ ಕೇಳಿ ನೋಡಿ, ಒಂದು ಡೆತ್ತು, ಒಂದು ಪೋಸ್ಟು, ಅದರಿಂದ ಅದಕ್ಕೆ ಲಿಂಕು ಚೈನ್ ಥರ ಒಂದು ಡೆತ್ತು, ಆ ಡೆತ್ಗೆ 17 ಜನದ ಫ್ಯಾಮಿಲಿ ಪ್ಲಸ್ ಈ ಇಷ್ಟೂ ಜನದ್ದು ಫ್ಯಾಮಿಲೀಸ್ ಎಲ್ಲ ಮಿಕ್ಸ್ ಆಗಿ ಸಫರು.
ಸಫರ್.
ಅದಾದಮೇಲೆ ನೀವು ಯೋಚನೆ ಮಾಡಿ, ಜನನೂ ಯೋಚನೆ ಮಾಡಬೇಕು, ಯಾರಿಗೆ ಇದರಿಂದ ಏನು ಲಾಭ ಆಯಿತು? ಎಲ್ಲರೂ ನಷ್ಟ ಅನುಭವಿಸಿರೋರೆ. ಒಂದು ಪೋಸ್ಟು, ಒಂದೆರಡು ನಾಲ್ಕೈದು ಪೋಸ್ಟ್ ಆ ಹುಡುಗ ಹಾಕಿರೋದ್ರಿಂದ ಪ್ರತಿಯೊಬ್ಬರು ಸಫರರ್ಸು. ನೀವು ಅಷ್ಟೇ, ಒಂದು ಚಿಕ್ಕ ಇನ್ಸಿಡೆಂಟ್ ಇದು. ಒಂದು ನಾರ್ಮಲಾಗಿ ಒಂದು ಗೋಡೆಗೆ ಆಣಿ ಹೊಡಿಬೇಕು ಅಂದರೆ ಒಂದು ಸುತ್ತಿಲಿ ಹೊಡಿತೀವಿ ನಾವು. ಬುಲ್ಡೋಸರೇ ತೊಗೊಂಡೋದ್ರೆ ಗೋಡೆ ಸಮೇತ ಬಿದ್ದೋಯ್ತು, ಮನೆಯೂ ಬಿದ್ದೋಯ್ತು. ಎಷ್ಟು ಫ್ಯಾಮಿಲೀಸು ಈಗ ಎಲ್ಲರೂ ಲಾಕ್ ಆಗಿದ್ದಾರೆ. ಜಡ್ಜು ತೀರ್ಪು ಏನು ಕೊಡ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಚಾರ್ಜ್ ಶೀಟ್ ಆಗಿ ಅದು ಬೇಕಾದ್ರೆ ಇವ್ರು ದೊಡ್ಡ ದೊಡ್ಡ ಲಾಯರ್ಸ್ ಇರ್ತಾರೆ, ವಾದ ವಿವಾದ ಎಲ್ಲ ನಡೆದಾದ್ಮೇಲೆ ಯಾರು ತಪ್ಪಿತಸ್ಥರು ಯಾರು ಇಲ್ಲ, ಏನಾಗಿದೆ ಅಂತ ಆವಾಗಲೇ ಗೊತ್ತಾಗೋದು. ಅಲ್ಲಿವರೆಗೂ ಕಾಯಬೇಕಾಗ್ತದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.